ನಮಸ್ಕಾರ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅನ್ನೋ ಉದ್ದೇಶಕ್ಕೆ ಏನ್ ಮಾಡ್ತಾರೆ, ಬಡ್ಡಿ ಬರಕ್ ಬರ್ತಲ್ಲ ಅಂತ ದಾವ ಬರ್ದಿಲ್ಲ. ದಾವನ ಈಗ ಸುಮಾರು ಸಾಮಾನ್ಯ ಇರೋ ನಲವತ್ತೊಂಬತ್ತು ಸೊಸೈಟಿ ಯಾವ ಕೊಡ್ತೀನಿ ಹಣ ಏಳು ಪರ್ಸೆಂಟ್ ಕಟ್ತೀನಿ, ಆರು ಪರ್ಸೆಂಟ್ ಕಟ್ತೀನಿ ಅಂತ ನಂಗೂ ಸೂಪರ್ ಆರು ಪರ್ಸೆಂಟ್ ಹನ್ನೆರಡು.
ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆದಾಯ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಆಗಿದ್ದು, ಈ ಮುಂದಿನ ಬಡ್ಜೆಟ್ಟು ಎಂಟು ಲಕ್ಷ ಸರ್ಕಾರದಿಂದ ಬರಬೇಕಾಗಿತ್ತು ಅನ್ಬಿಟ್ಟು ಬಂದೆ. ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆದಾಯ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಆಗಿದ್ದು, ಈ ಮುಂದಿನ ಬಡ್ಜೆಟ್ಟು ಎಂಟು ಲಕ್ಷ ಸರ್ಕಾರದಿಂದ ಬರಬೇಕಾಗಿತ್ತು ಅನ್ಬಿಟ್ಟು ಬಂದೆ. ಇಪ್ಪತ್ತೇಳು ಸಾವಿರ ಸರ್ಕಾರಕ್ಕೆ ಸೊಸೈಟಿಗೆ ಆದಾಯ ಬಂದಿದೆ.
ಅನ್ನೋ ಉದ್ದೇಶಕ್ಕೆ ಏನ್ ಮಾಡ್ತಾರೆ, ಬಡ್ಡಿ ಬರಕ್ ಬರ್ತಲ್ಲ ಅಂತ ದಾವ ಬರ್ದಿಲ್ಲ. ದಾವನ ಈಗ ಸುಮಾರು ಸಾಮಾನ್ಯ ಇರೋ ನಲವತ್ತೊಂಬತ್ತು ಸೊಸೈಟಿ ಯಾವ ಕೊಡ್ತೀನಿ ಹಣ ಏಳು ಪರ್ಸೆಂಟ್ ಕಟ್ತೀನಿ, ಆರು ಪರ್ಸೆಂಟ್ ಕಟ್ತೀನಿ ಅಂತ ನಂಗೂ ಸೂಪರ್ ಆರು ಪರ್ಸೆಂಟ್ ಹನ್ನೆರಡು.
ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆದಾಯ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಆಗಿದ್ದು, ಈ ಮುಂದಿನ ಬಡ್ಜೆಟ್ಟು ಎಂಟು ಲಕ್ಷ ಸರ್ಕಾರದಿಂದ ಬರಬೇಕಾಗಿತ್ತು ಅನ್ಬಿಟ್ಟು ಬಂದೆ. ಇಪ್ಪತ್ತೇಳು ಸಾವಿರ ಸರ್ಕಾರಕ್ಕೆ ಸೊಸೈಟಿಗೆ ಆದಾಯ ಬಂದಿದೆ.